ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀ ಮುಕುಂದಮಾಲಾ ಸ್ತೋತ್ರಂ. ಗುಷ್ಯತೆ ಯಸ್ಯ ನಗರೇ ರಂಗಯಾತ್ರಾ ದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಂ ಕುಲಶೇಖರಂ. ಶ್ರೀವಲ್ಲಭೇತಿ ವರದೇತಿ ದಯಾಪರೇತಿ ಭಕ್ತಪ್ರಿಯೇತಿ ಭವಲುಂಠನ ಕೋವಿದೇತಿ ನಾಥೇತಿ ನಾಗಶಯನೇತಿ ಜಗನ್ನಿವಾಸೇತಿ ಆಲಾಪಿನಂ ಪ್ರತಿಪದಂ ಕುರು ಮೇ ಮುಕುಂದ. ಹೇ ಲಕ್ಷ್ಮೀಪತಿ, ವರದಾಯಕನೇ, ಕರುಣಾಕರ, ಭಕ್ತರ ಹಿತಚಿಂತಕನೇ, ಸಂಸಾರದ ಬಾಧೆ ನಿವಾರಿಸುವುದರಲ್ಲಿ ನಿಪುಣನೇ, ಜಗನ್ನಾಥ, ಶೇಷಶಯನ, ನನ್ನ ಪ್ರತಿ ಮಾತು ನಿನ್ನ ಸ್ಮರಣೆಯಾಗುವಂತೆ ಮಾಡು, ಸದಾ ನಿನ್ನ ನೆನಪಿರುವಂತೆ ಅನುಗ್ರಹಿಸು. ಮಂಗಳಾಚರಣ ಶ್ಲೋಕದಲ್ಲಿ ರಾಜ ಕುಲಶೇಖರರು ಶ್ರೀಕಾರವನ್ನು ಬಳಸಿ ಶ್ರೀಹರಿ ಲಕ್ಷ್ಮಿಯರು ಸದಾ ಎಡಬಿಡದೆ ಜೊತೆಗಿರುವರೆಂದು ಸೂಚಿಸಿ ಸ್ತೋತ್ರಕ್ಕೆ ಶುಭ ಹಾರೈಸಿದ್ದಾರೆ. ಜಯತು ಜಯತು ದೇವೋ ದೇವಕೀನಂದನೋಯಂ ಜಯತು ಜಯತು ಕೃಷ್ಣೋ ವೃಷ್ಣಿವಂಶ ಪ್ರದೀಪಃ ಜಯತು ಜಯತು ಮೇಘಶ್ಯಾಮಲಃ ಕೋಮಲಾಂಗೋ ಜಯತು ಜಯತು ಪೃಥ್ವಿ ಭಾರನಾಶೋ ಮುಕುಂದ. ದೇವಕಿಯ ಮುದ್ದಿನ ಕುವರನಿಗೆ ಜಯವಾಗಲಿ, ಯದುವಂಶದೀಪನಾದ ಶ್ರೀಕೃಷ್ಣನಿಗೆ ಜಯವಾಗಲಿ, ಮೇಘಶ್ಯಾಮ ಕೋಮಲಾಂಗನಿಗೆ ಜಯ, ಭೂಮಿಯ ಭಾರ ಕಳೆದ ಮೋಕ್ಷಪ್ರದ ಮುಕುಂದನಿಗೆ ಜಯವಾಗಲಿ. ಶ್ರೀಕೃಷ್ಣಾವತಾರ ಪೂರ್ಣ ಮಾನವ ಕುಲದ ಉದ್ಧಾರಕ್ಕಾಗಿ ಪರಮಾತ್ಮ ಕಳೆದ ಮಾನವಾವತಾರವಾಗಿದೆ. ಕೃಷ್ಣನಿಗೆ ನೆಪಮಾತ್ರದ ಮಾತಾಪಿತರಾದ ವಸುದೇವ ದೇವಕಿ ಯಶೋಧ ನಂದಗೋಪರಿಗೆ ಆನಂದದಾಯಕನಾಗಿ ಸಕಲ ದೈತ್ಯರನ್ನು ಸದೆಬಡಿದು ಮುಖ್ಯವಾಗಿ ಕಂಸನ ಸಂಹಾರಗೈದ ಭಗವಂತನಿಗೆ ಚತುರ್ವಿಧ ಪುರುಷಾರ್ಥ ಸಿದ್ಧಿಗಾಗಿ ನಾಲ್ಕು ಬಾರಿ ನಮಸ್ಕಾರ. ಕೃಷ್ಣಾರ್ಪಣಮಸ್ತು.